ಅಣ್ಣ, IPL ಆಡೋಕ್ಕೆ ಬೇಕು ಬೆಟ್ಟು, IPL ಆಡ್ತಾರೆ ಬೆಟ್ಟು, ಈ ಸಿನಿಮಾ ಕಮಾರಟ್ಟು ಬೇರೆ ಇದ್ದಾನೆ ಇಂದ್ರ, ಈ ಫಿಲಮ್ ಹೈಲೈಟು ಪ್ರಿಯಾಂಕಾ ಉಪೇಂದ್ರ ಅಷ್ಟೇ. ನೋಡಿ, ಕನ್ನಡ ಸಿನಿಮಾ kamarottu2 release ಆಗಿದೆ. ಸಿನಿಮಾ ಯಾವ ರೀತಿ ಇದೆ ಅಂದರೆ, ಇದರಲ್ಲಿ ಇರೋರೆಲ್ಲ ಎಲ್ಲ ಒಂದು ಫ್ಯಾಮಿಲಿ ಪ್ಯಾಕ್. ನಮ್ಮ ದೊಡ್ಡ ಮನೆಯಿಂದ ರಾಘಣ್ಣ ಇದ್ದಾರೆ, ತುಂಬ ಖುಷಿ ಅನಿಸುತ್ತೆ. ನಮ್ಮ ಪ್ರಿಯಾಂಕಾ ಉಪೇಂದ್ರ ಅವರಿದ್ದಾರೆ, ಹೀರೋ ಹೀರೋಯಿನ್ ಪ್ರತಿಯೊಬ್ಬರು ಇದ್ದಾರೆ. ನನಗೆ ಹೈಲೈಟ್ ಅನಿಸಿದ್ದೆ ಏನಂತ ಗೊತ್ತಾ, ಇದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು. ಯಾಕಂದರೆ ಬಡವ್ರ ಮಕ್ಕಳಿಗೆ ಚಿಕ್ಕ ಚಿಕ್ಕ ಪಾಯಿಂಟ್ಗಳು ಹೈಲೈಟ್ ಆಗುತ್ತೆ ಅಂತಾರೆ, ಕೆಲವರು ಕಪ್ಕಿದ್ರೆ ಹೈಲೈಟ್ ಆಗುತ್ತೆ, ಕೆಲವರು ಕೂದಲು ಬಿಟ್ಕೊಂಡ್ರೆ ಹೈಲೈಟ್ ಆಗುತ್ತೆ ಅಂತಾರೆ. ಯಾವುದು ಬ್ಯಾಕ್ಗ್ರೌಂಡ್ ಇಲ್ದಿರ ಕಷ್ಟಪಟ್ಟು ಬಂದಿರೋ ಕಲಾವಿದರುಗಳು ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾ ಬೆಳೆಸ್ಬೇಕು. ಯಾಕಂದರೆ ನಮ್ಮಂಥವ್ರಿಗೆ ದುಡ್ಡು ಕೊಟ್ಟು ಸಿನಿಮಾ ಮಾಡೋ ಅಷ್ಟು ಯೋಗ್ಯತೆ ಇಲ್ಲ ಸ್ವಾಮಿ, ಇರೋದು ಹೇಳ್ತೀನಿ. ನಮ್ಮಲ್ಲಿರೋ ಟ್ಯಾಲೆಂಟ್ನ ಉಪಯೋಗಿಸಿ ಮೇಲ್ಗಡೆ ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ಅದಕ್ಕೆಲ್ಲ ಕಾರಣನೇ ನಿಮ್ಮಂಥ ಸೋಷಿಯಲ್ ಮೀಡಿಯಾಗಳು. ಇವತ್ತು ಕೈ ಮುಗ್ದು ಪ್ರತಿಯೊಬ್ಬರಿಗೂ ಬೇಡ್ಕೊಳೋದು ಏನು ಅಂದರೆ, ಇವತ್ತು ಪ್ರತಿಯೊಬ್ಬ ಝೀರೋಯಿಂದ ಹೀರೋ ಆಗಿರೋ ಕಾರಣ ನಿಮ್ಮಂಥ ಸೋಷಿಯಲ್ ಮೀಡಿಯಾಗಳೇ. ನಿಮ್ಮಂಥವ್ರು ಇಲ್ಲ ಅಂದರೆ ನಮ್ಮಂಥವ್ರು ಏನೂ ಇಲ್ಲ, ಸೊನ್ನೆ. ಪ್ರತಿಯೊಂದು ರೋಡಲ್ಲಿ ಒಂದು ಕೊಲೆ ಆದರೂ, ದರೋಡೆ ಆದರೂ, ಸಿನಿಮಾ ಹಿಟ್ಟಾದರೂ, ರಾಜಕಾರಣ, ಪ್ರತಿಯೊಂದು ಒಂದು ಟ್ಯಾಕ್ಸಿಂದ ಪ್ರತಿಯೊಂದು ಹೈಲೈಟ್ ಮಾಡಿ ನಮ್ಮ ಜೀವನ ಕೊಡ್ತಿರೋ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ, ಪ್ರತಿಯೊಬ್ಬ ಯೂಟ್ಯೂಬ್ ಚಾನಲ್ಗಳು. ಪಾಪ ಅವ್ರ ಕಷ್ಟ ಏನಂತ ನಾನು ನೋಡಿದ್ದೀನಿ. ಅವ್ರು ಒಂದು ನ್ಯೂಸ್ಗೋಸ್ಕರ ಎಷ್ಟೆಲ್ಲ ಸ್ಟ್ರಗಲ್ ಪಡ್ತಾರೆ, ಎಷ್ಟೆಲ್ಲ ಒದ್ದಾಡ್ತಾರೆ ಅಂತ ನಾನು ನೋಡಿದ್ದೀನಿ. ಅದು
ಓವರ್ ಆಲ್ ಸಿನಿಮಾ ನೋಡಿದ್ಮೇಲೆ ಏನ್ ಅನಿಸ್ತು ದೇವ?
ಆ ಸಿನಿಮಾ ಬಗ್ಗೆ ನೋಡಿದಾಗ ನನಗೆ 1ಕ್ಕಿಂತ 2 ಸಖತ್ ಇಷ್ಟ ಆಯಿತು. ದೆವ್ವ ಹಂಗೆ ಹಿಂಗೆಲ್ಲ ಬಂದು ಹಿಂಗೆಲ್ಲ ಬಂದು ಹಿಂಗೆಲ್ಲ ಬರುತ್ತಲ್ಲ, ಅದು ತುಂಬಾ ಇಷ್ಟ ಆಯಿತು ಸರ್. ಪ್ರತಿಯೊಬ್ಬರು ಸಿನಿಮಾಗೆ ಬರ್ಬೇಕಾಗಿದ್ರು ಡೈಪರ್ ತೊಗೊಬಂದ್ಬಿಡಿ. ಥಿಯೇಟ್ರಲ್ಲಿ ಎಲ್ಲೆಲ್ಲಿ ಹುಚ್ಚಾಯ್ಕೊಂತೀರೋ ಗೊತ್ತಾಗಲ್ಲ, ದಯವಿಟ್ಟು. ಆಮೇಲೆ ಓನರ್ ಗಿನ್ನರ್ ಬೈದು ಬಿಟ್ಟವರು. ಮತ್ತು ಇನ್ನೊಂದು, ಹಾರ್ಟ್ ಪೇಷಂಟು ಇರೋರು, ಗರ್ಭಿಣಿ ಇರೋರು ಸಿನಿಮಾಗೆ ದಯವಿಟ್ಟು ಬರಲೇಬೇಡಿ. ಇಲ್ಲೇ ಅಬಾರ್ಷನ್ ಆದರೂ ಆಗ್ಬಿಡುತ್ತೆ ಸಿನಿಮಾ ನೋಡ್ಬಿಟ್ಟು. ಯಾಕಂದರೆ ದೆವ್ವ ಉಗುರು ಇಷ್ಟು ಉದ್ದದ್ದು, ಇಷ್ಟು ಅಗಲ ಅಗಲ ಐತೆ
ಅದೇನ್ ಚಿಕ್ಕ ದೇವನ ದೊಡ್ಡ ದೇವನ ಸರ್ ಅದು?
ಸರ್. ದೆವ್ವ ಅದು ಮನಸ್ಸಿನೊಳಗಡೆ ಈಚೆ ಬಂದಿರೋ ದೆವ್ವ ಸರ್. ಅದು ತುಂಬ ವಿಚಿತ್ರ ವಿಭಿನ್ನವಾಗಿದೆ.
ಓಕೆ ಓಕೆ ಓಕೆ.
ಪ್ಯಾರಾನಾರ್ಮಲ್ ಸಿನಿಮಾನ ಏನಂತ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸಾರು.
ನಿಮ್ಮ ಸ್ನೇಹಿತ ಏನ್ ಸಿನಿಮಾ ಏನ್ ಪಾತ್ರವನ್ನ ಮಾಡಿದ್ದಾರೆ?
ಸರ್, ಇದರಲ್ಲಿ ಒಂದು ಕಾಮಿಡಿ ಪಾತ್ರ ಮಾಡಿದ್ದಾರೆ, ವಿಜಯನ ಪಾತ್ರ.
ಹಾ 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 ಹಾ
ನನಗೆ ಅವ್ರಿಗೆ ಆ್ಯಕ್ಟಿಂಗ್ ಇದೆ, ಅವ್ರ ಬಾಡಿ ಲ್ಯಾಂಗ್ವೇಜು, ಆ ಡೈಲಾಗ್ ಡೆಲಿವರಿ ಕೊಡ್ತಾರಲ್ಲ ಸರ್, ಎಕ್ಸ್ಪ್ರೆಷನ್ ಹ್ಞೂ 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 ಅಂತ ಅದು ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ.
ಹಾ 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 ಹಾ.
ತುಂಬ ಇಷ್ಟ ಸರ್. ಬಡವ್ರ ಮಕ್ಕಳು ಬೆಳಿಬೇಕು ಸರ್.
ಇನ್ನೊಂದ್ಸಲ ಬರ್ಬೇಕದು.
ಹ್ಞೂ ಹ್ಞೂ ಹಾಂ, ಹೈಲೈಟ್ ಅವ್ರು ಹೇರು ಕನ್ನಡ ಹೇಳಿದ್ರು ನೋಡಿ ಸರ್.
ಅವ್ರಿಗೆ ಹೈಲೈಟ್ ಅವ್ರ ಹೇರು. ಅಲ್ಲ, ಅವ್ರ ರಿಯಾಕ್ಷನ್ ಹೆಂಗಿತ್ತದು?
ಹ್ಞೂ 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 ಅಂತ ಕೊಟ್ಟರು ಸರ್ ರಿಯಾಕ್ಷನು. ಅವನ ಅಕ್ಕನ ಕೈದೋಗ್ಬಿಟ್ಟೆ.
ಹಾ,
ಇದು ಸರ್ ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿರೋದು.
ಓಕೆ.
ಡಾಲಿ ಸರ್ ಹೇಳ್ತಿದ್ರು ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ.
ಹಾ ಹಾ.
ಬಡವ್ರ ಮಗ ಸರ್, ಅವ್ರನ್ನ 6-7 ವರ್ಷದಿಂದ ನೋಡ್ತೀನಿ.
ಹ್ಮ್.
ಇವರೊಬ್ಬರೇ ಅಂತಲ್ಲ, ಕನ್ನಡ ಸಿನಿಮಾ ಪ್ರತಿಯೊಬ್ಬರು ಬಡವರು ಎಷ್ಟೊಂದು ಜನ ಇದ್ದಾರೆ.
Okay okay.
ಪ್ರತಿಯೊಬ್ಬರು ಬೆಳಿಬೇಕು. ಈ ಥರ ಕನ್ನಡ ಇಂಡಸ್ಟ್ರಿಗೆ ಹೊಸ ಹೊಸ ಪ್ರತಿಭೆಗಳು ಬರಬೇಕು. ಇನ್ನೂ ಶೋಸ್ಗಳು ಜಾಸ್ತಿ ಹೆಚ್ಚಾಗಬೇಕು ನೋಡಿ. ಇದಕ್ಕಿಂತ ಮುಂಚೆ ಒಂದು ಸಿನಿಮಾ ಬಂತು, ಹೆಸರು ಹೇಳೋದು ಬೇಡ. ನೀವು ಆ ಕತೆ ನೋಡಿ ಹೈಲೈಟ್ ಮಾಡಿ 100 ಕೋಟಿ ಮೇಲೆ ಕಲೆಕ್ಷನ್ ಮಾಡಿದ್ರಲ್ಲ, ಅದೇ ಥರ ಆ ರೇಂಜ್ಗೆ ಇದೆ ಸರ್ ಸಿನಿಮಾ. ಯಾಕಂದರೆ
ಅಲ್ಲ, ನೀವು ಈ ನವರಸದ ರಿಯಾಕ್ಟ್ ಮಾಡಿದ್ರಲ್ಲ, ನಿಮ್ಗೂ ಏನಾರೇ ಒಳಗೆ ಸಿಕ್ಕಾಪಟ್ಟೆ ಆಸೆ ಐತದ ನಾನು ಆಕ್ಟ್ ಮಾಡ್ಬೇಕು ಅಂತ?
ಹಾಂ ಸರ್, ನಾವು
ಸರ್ ಇನ್ನೊಂದು, ಇವರು ಕಲಾವಿದ್ರೆ ಸರ್.
ಹಾ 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 ಓಕೆ ಓಕೆ.
ಹೇಳ್ಬೇಕು ಅಂದರೆ ನಾನು ಫಸ್ಟು ಸಿನಿಮಾ ಮಾಡ್ತಾ ಇರಬೇಕಾದ್ರೆ ಸಿನಿಮಾದಲ್ಲಿ ನಾನು ಫಸ್ಟ್ ಒಂದು ಶಾರ್ಟ್ ಮೂವಿ ಮಾಡಿದೆ.
ಹಾ
ನಾನು ಇವತ್ತಲ್ಲ ಇನ್ನು ಯಾವತ್ತಾದ್ರೂ ಹೇಳ್ಕೊಳ್ತೀನಿ, ನಂದು ಫಸ್ಟ್ ಡೈರೆಕ್ಟ್ರ್ ಇವರು.
ಹಾ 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 ಹಾ
ನನಗೆ ತೆರೆ ಮೇಲೆ ತೋರಿಸಿರೋದು KA08 ಅಂತ ಫಸ್ಟ್ ಡೈರೆಕ್ಟ್ರ್ ಇವರು. ನನಗೆ ಖುಷಿ ಆಯಿತು ನೀವೆಲ್ಲ ಬಂದಿದ್ದು, ಹಿಂಗೆ ಸಪೋರ್ಟ್ ಮಾಡ್ತಾರೆ, ತುಂಬ ಖುಷಿ ಆಯಿತು.
ಓಕೆ ಓಕೆ. ಹಾ
ಒಂದು ಸಿನಿಮಾಗೂ ಹೀಗೆ ಸಪೋರ್ಟ್ ಮಾಡಿ, ಸಿನಿಮಾ ಚೆನ್ನಾಗಿದ್ರೆ ಖಂಡಿತ ಗೆಲ್ಲುತ್ತೆ.
ಹ್ಮ್ ಹ್ಮ್ ಹ್ಮ್.
ಗೆದ್ದಿರೋ ಸಿನಿಮಾ ಅಂದ್ಕೊಳ್ತೀರಾ ನೀವು ಚೆನ್ನಾಗಿದೆ, ಅದಕ್ಕೆ ಗೆಲ್ಲುತ್ತೆ. Yes sir, thank you sir, ತುಂಬ ಖುಷಿ ಆಯ್ತು ಸರ್.
ರಕ್ಷಿತ್, ಈಗ ವಿವಿಧ ಭಾಷೆನಲ್ಲಿ ಇದು ರಿಲೀಸ್ ಆಗಿದೆಯಲ್ಲ, ಅಲ್ಲೂ ಕೂಡ ನನ್ನ ಕ್ಯಾರೆಕ್ಟರ್ನ ಗುರುತಿಸಿ ನನಗೊಂದು ಅವಕಾಶ ಸಿಗ್ಬೋದು ಅನ್ನೋ ಥರ ಏನಾದರೂ ನಿಮ್ಗೊಂದು ಭರವಸೆ ಇದೆಯಾ?
ಹೇಳಿ ಸರ್. ಹೌದು ಸರ್. ಸರ್ ಹೇಳೋಕ್ಕಾಗಲ್ಲ ಸರ್, ಹೆಂಗೆ ಅಂತಲೂ ಹೇಳೋಕ್ಕಾಗಲ್ಲ. ಸಿಕ್ಕಿದ್ರು ಸಿಗ್ಬೋದು, ಇಲ್ಲ ಅಂತಲೂ ಇಲ್ಲ. ಏನು ಬರುತ್ತೆ ಅದನ್ನು ತಗೊಳ್ತೀವಿ ಸರ್ ನಾವು.
ಓಕೆ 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 ಓಕೆ. ಇಲ್ಲ, ನಿಮ್ಮ ಆಸೆ ಕನಸುಗಳೆಲ್ಲ ಆದಷ್ಟು ಬೇಗ ನನಸಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಖಂಡಿತ ಸರ್. ಸರ್ ಕಂಪ್ಲೀಟ್ ಸಿನಿಮಾನೇ ಸಿನಿಮಾ
ದೇವನ ಆಸೆನೂ ಕೂಡ ಆದಷ್ಟು ಬೇಗ ಅವನ ಆಸೆನೂ ಕೂಡ ಕನಸು ಕೂಡ ನೆನಸಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ.
ಖಂಡಿತ ಸರ್. ಮೇನ್ ನಿಮ್ಗಳ ಆಶೀರ್ವಾದ ಸರ್, ಇನ್ನೇನಿಲ್ಲ. ನೀವು ಆಶೀರ್ವಾದ ಕೊಟ್ಟರೆ ಎಲ್ಲ ಗೆದ್ದಂಗೆ ಸರ್.
ನಾನೊಬ್ಬ ಕಲಾವಿದನಾಗಿ ಮತ್ತೆ ಚಾನಲ್ ನಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದನೂ ಕೂಡ ನಿಮ್ಗೆ ಯಾವತ್ತೂ ಖಂಡಿತವಾಗ್ಲೂ ಸಪೋರ್ಟು ಸಿಕ್ಕೇ ಸಿಗುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್. Thank you sir.
ಈಗ ನೀವು ಮದುವೆ ಆದಮೇಲೆ ನಿಮ್ಮ ವೈಫು ಹೋಮ್ ಮಿನಿಸ್ಟ್ರು ಹೇರ್ ಬಗ್ಗೆ ಏನು ಮಾತಾಡಿಲ್ವಾ?
ಹಾಂ, ಇಲ್ಲ ಸರ್, ಈ ಕೂದಲು ಬೇಡ ಅಂತ ಹೋಗಿರೋರು ಒಂದು 500,000 ಜನ ಇರ್ಬೋದು.
ಹಾಂ ಹಾಂ ಹಾಂ
ಅದನ್ನು ಒಪ್ಕೊಂಡು ಒಬ್ಬರು ಬಂದಿದ್ದಾರೆ, ಈಗ ಚೆನ್ನಾಗಿದ್ದಾರೆ ಸರ್, ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ.
ಓಕೆ ಓಕೆ, ಚೆನ್ನಾಗಿದ್ದಾರೆ. ನೀವು ಮೇಂಟೆನೆನ್ಸು ಏನು ನನಗೆ ನಾನು ಗೆಸ್ ಮಾಡ್ದಂಗೆ ಏನು ಒಂದು 800 ರೂಪಾಯಿ ಬೇಕಾ, 900 ರೂಪಾಯಿ ಬೇಕಾ ಇದು ತಿಂಗಳಿಗೆ ಶಾಂಪು ಯಾವ ಥರ?
ಬೇಕು ಸರ್, ಒಂದು 25,000 ರಿಂದ 30,000 ರೂಪಾಯಿ ಬೇಕು ತಿಂಗಳಿಗೆ.
ಓಹೋ ಹೋ.
ಹ್ಞೂ
ಅಂದರೆ ಸಿನಿಮಾದಲ್ಲಿ ನಿಮ್ಮನ್ನ ಕ್ಯಾಸ್ಟಿಂಗ್ ಮಾಡಬೇಕಾದ್ರೂ ನಾವು ನೋಡ್ಕೊಂಡೆ ಕ್ಯಾಸ್ಟಿಂಗ್ ಮಾಡಬೇಕು.
ಹಾಂ ಸರ್, ಈಗ ಮಾಡ್ತಾಯಿದ್ದೀನಿ.
ಯಾರ ಧೂಳು ಗೀಳು ಯಾರು ಎರ್ಚೋರ್ ಇದ್ರೆ ನೀವು ಇಮಿಡಿಯೇಟ್ ಖರ್ಚು ಪಕ್ಕ ಬಿಡೋದು, ಬಟ್ಟೆ ಕವರ್ ಮಾಡ್ಕೊಳ್ಳೋದು, ಆ ಥರದ್ದು ಏನಾರು ಅಂದರೆ ಭಾಳ safety precautions.
ಹಾಂ ಸರ್, ಹಾಂ ಸರ್, ಮಾಡ್ತೀನಿ ಸರ್. Safety sir main ನನಗೆ, ಯಾಕೆಂದರೆ ಇದೇ ಹೈಲೈಟ್ ಅಲ್ವಾ ಸರ್.
ಹ್ಞೂ ಹ್ಞೂ ಓಕೆ ಓಕೆ.
ಯಾಕೆ ನನಗೆ ಮಗು ಇದ್ದಂಗೆ ಅದು, ಅದನ್ನು ನಾನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ, ಅದು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳುತ್ತೆ.
ಸರ್, 1,000 ಜನ ಇರಲಿ, ಅದರಲ್ಲಿ ಮಧ್ಯದಲ್ಲಿ ಎದ್ದು ಕಾಣ್ತಾ ಇರೋದು ನೀವೇನೆ. ಇವತ್ತು ನೋಡಿದ್ನಲ್ಲ, ಎದ್ದು ಕಾಣಿಸ್ತೀರಾ.
Thank you, thank you sir. ಹೌದು ಸರ್, thank you sir.
ಅದೇ ನಿಮಗೆ ವರದಾನ ಗಿಫ್ಟು ಅಂತ.
ಹೌದು ಸರ್, ಖಂಡಿತ ಸರ್. ಈಗ ನೋಡಿ, ಸಿನಿಮಾಗೆ ಮೇನ್ ಒಂದು ಆ್ಯಕ್ಟಿಂಗ್, ಒಂದು ಔಟ್ಲುಕ್ ಏನಾದರೂ ಒಂದು ಬೇಕು. ಈಗ ದೇವ್ರು ನಮ್ಗೆ ಇದು ಕೊಟ್ಟಿದ್ದಾನೆ, ಇದನ್ನು ನಾವು ಚೆನ್ನಾಗಿ ಉಪಯೋಗಿಸ್ಕೋಬೇಕು.
ಹಾಂ ಹಾಂ.
ಸಿನಿಮಾ ಮಾಡ್ತಾಯಿದ್ದೀನಿ, ರಿಲೀಸ್ ಆಗ್ತಾಯಿದೆ ಸಿನಿಮಾ, ಇವತ್ತು ರಿಲೀಸ್ ಆಗಿದೆ, ನೀವೆಲ್ಲ ನೋಡಿದ್ರಿ ಮಧ್ಯ ಮಧ್ಯೆ.
ಚಿಕ್ಕ ಚಿಕ್ಕ ಅವಕಾಶಗಳನ್ನು ಕೂಡ ನೀವು ಕಣ್ಮುಚ್ಕೊಂಡು ಮಾಡ್ತಾ ಇದ್ದೀರಾ.
ಸರ್, ಯಾವುದು ಬೇಡ ಅಂತ ಹೇಳ್ಬಾರ್ದು, ಮಾಡ್ತಾ ಇರ್ಬೇಕು ಸರ್.
ಯಾವುದು ಚಿಕ್ಕದಲ್ಲ, ಯಾವುದು ದೊಡ್ಡದು ಅಲ್ಲ.
ಹಸ್ತಿರೋರಲ್ವ ಸರ್, ಒಂದು ಸಣ್ಣ ಬಜ್ಜಿ ಸಿಕ್ಕಿದ್ರು ಆ ಟೈಮಿಗೆ ಹೊಟ್ಟೆ ತುಂಬುತ್ತೆ ಸರ್.
ಹೌದೌದು, ತುಂಬುತ್ತೆ
ಬಿರಿಯಾನಿ ಸಿಕ್ಕಿದ್ರು ತುಂಬುತ್ತೆ, ಬಜ್ಜಿ ಸಿಕ್ಕಿದ್ರು ತುಂಬುತ್ತೆ, ಏನು ಸಿಕ್ಕಿದ್ರು ಅದು ತಿನ್ಕೊಬಿಡ್ಬೇಕಷ್ಟೇ ಸರ್, ಇನ್ನೇನಿಲ್ಲ.
ದೇವವ್ರೆ, ನೀವು ನವರಸನ ಒಂದ್ ಸ್ವಲ್ಪ ತೋರಿದ್ರಲ್ಲ, ಈಗ ರೌದ್ರ ಅವತಾರದಲ್ಲಿ ಕಮರೊಟ್ಟೆ ಚೆಕ್ ಪೋಸ್ಟ್ಗೆ ಯಾವ ತರ ರಿಯಾಕ್ಟ್ ಮಾಡಿ ನೀವು ಒಂದು ರೌದ್ರ ಅವತಾರದಲ್ಲಿ ಯಾವ ರೀತಿ ಕೊಡ್ತೀರಾ ನೀವು ನೋಡಿ?
ಹೇಳಿ. ಹಾಂ, ಆ್ಯಕ್ಚುಲಿ ಇದರಲ್ಲಿ ನಮ್ಮ ಸುಂದರ್ ಕೃಷ್ಣ ಅರಸ್ ಅವರು ಮಾಡಿದ್ದಾರೆ, ನಾಗೇಂದ್ರ ಸರ್ ಅವರು ಮಾಡಿದ್ದಾರೆ. ಅವ್ರ ಥರ ಶೈಲಿಯಲ್ಲಿ ಹೇಳ್ತೀನಿ.
ಹಾ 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 ಹಾ
ಹಣ್ಣು ಬಾಳೆಹಣ್ಣು ಹಣ್ಣು ತಿಂದ್ಮೇಲೆ ಸಿಪ್ಪೆನಾ? kamarottu check post ಇದು ಬೇಡ ಸರ್, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹತ್ರ ಹೇಳ್ತೀನಿ.
ಹಾ ಹಾ ಹಾ.
ಕನ್ನಡದ ಕಲಾ ಅಭಿಮಾನಿಗಳಿಗೆ ಎಲ್ರಿಗೂ ನಮಸ್ಕಾರ. ಬಹಳ ತುಂಬ ಖುಷಿ ಆಯಿತು. ಏನು ಅಂದರೆ ಆ kamarottu check post release ಆಗಿದೆ. ಬಹಳ ಬಹಳ ತುಂಬ ಚೆನ್ನಾಗಿದೆ ಅಂತೀರಾ? ನೋಡಿ, ಕನ್ನಡ ಜನತೆ ಕನ್ನಡ ಸಿನಿಮಾ ಬಿಡಲ್ಲ ಅನ್ನೋಕ್ಕೆ ಇದೇ ಕಾರಣ ಅಲ್ವಾ? ಬಹಳ
ಈಗ ನಿಮ್ಮ ಮೈ ಮೇಲೆ ಹುಚ್ಚ ಹೆಂಕಟ್ ಬಂದ್ರೆ ಯಾವ ತರ?
ನಾನು ಹೋಗೋದು ನನ್ನ ಅಕ್ಕಡ ನನ್ನ kamarottu check post ಆ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು.
ಹಾ
ನಮ್ಮಪ್ಪ ಕೋಟೆ ಪಟ್ಟೆ, ನಾನು ಯಾರಿಗೂ ಕೇರ್ ಮಾಡಲ್ಲ. ನನ್ನ ಮಗನ ಕನ್ನಡ ಸಿನಿಮಾ ರಿಲೀಸ್ ಆಗೈತೆ, ಎರಡೂ ಕೂಡ ಹೋಗಿ ಸಿನಿಮಾ ನೋಡ್ಬೇಕು ಅಷ್ಟೇ ನನ್ನ ಮಗಂದ.
ಹಾ ಹಾ
ಹೇಳಿ ಸರ್.
ಹೇಳಿ ಹೇಳಿ, ನೀವು ಇನ್ನು ಇನ್ನು ಬರ್ತಳಕ್ಕೆಲಿ ಒಂದೊಂದಾಗಿ ಬರ್ತಾ ಇದೆ, ಬರ್ಲಿ.
ಇದೇ ನಮ್ಮ ಶಂಕರಣ್ಣವ್ರು ಮಾತಾಡ್ರೆ ಯಾವ ಥರ ಇರುತ್ತೆ ಅಂತ.
ಹಾ ಹಾ.
ಸರ್ ಎಲ್ರಿಗೂ ನಮಸ್ತೆ. kamarottu check post release ಆಗಿದೆ, ದಯವಿಟ್ಟು ಎಲ್ಲ ಕೂಡ ಥಿಯೇಟರ್ ನೋಡಬೇಕು, ಕನ್ನಡ ಸಿನಿಮಾ ಬೆಳಿಬೇಕು ಅಂತ ಕೇಳ್ತಾ ಇದ್ದಾನೆ. ನೋಡಿ, ನನ್ನ ಇರೋದು ಒಂದೊಂದು ಜೊತೆ ಬಟ್ಟ, ನೀ ಪ್ರಪಂಚದಲ್ಲಿ ಎಲ್ಲ ಹಾಕ್ರು ಮತ್ತೆ ಟ್ರಾನ್ಸ್ಫರ್ ಆಗಿ ಬರ್ತಾ ಇರ್ತೀನಿ. ದಡ ಸಾಂಗ್ಲೇ. ಹಾಂ, ಇದೇ ನಮ್ಮ ಆಟ್ರಿಕ್ ಇರೋ ಶಿವಣ್ಣ ಮಾತಾಡ್ರೆ ಹೆಂಗಿರುತ್ತೆ ಅಂತ. ಎಲ್ರಿಗೂ ನಮಸ್ತೆ. ಶಿವಣ್ಣ ಏನು ಹೇಳ್ತಾನೆ ಅಂದರೆ, ಅಪ್ಪಾಜಿ ಹೇಳ್ತಾ ಇದ್ರು ಕನ್ನಡ ನಾಡು ಯಾವತ್ತೂ ಒಂದೇ ಥರ ಇರಬೇಕು ಅಂತ. kamarottu check post ಇವತ್ತು ರಿಲೀಸ್ ಆಗಿದೆ ನೋಡಿ. ಇಂಥ ಕಲಾವಿದರು ನಮ್ಮ ಹತ್ರ ಬೆಳಿಬೇಕು ಅಂತ ಹೇಳ್ತಾ, ಈ ನಾಡು ನುಡಿ ಯಾವತ್ತು ಕನ್ನಡಕ್ಕೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಹಾಂ,
Thank you, thank you.
thank you sir.